ಕಿಳಾರಮ್ಮ ದೇವಿಯ ಸಿಡಿ ಮಹೋತ್ಸವ. ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕು ಪಟ್ಟಣದ ಗ್ರಾಮ ದೇವತೆ ಶಕ್ತಿ ದೇವತೆಯಾದ ಕಿಳಾರಮ್ಮ ದೇವಿಯರ ಸಿಡಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಉತ್ಸವಗಳು ಅಮ್ಮನವರ ಮೆರವಣಿಗೆ ನಿರಂತರವಾಗಿ ನಡೆದು ಇಂದು ಸಿಡಿ ಮಹೋತ್ಸವ ನಡೆದು ನಂತರ ರಾಜಬೀದಿಗಳಲ್ಲಿ ಅಮ್ಮನವರ ಮೆರವಣಿಗೆ ನಡೆಯಿತು. ಅಮ್ಮನವರಿಗೆ ಹರಕೆ ಹೊತ್ತ ಭಕ್ತಾದಿಗಳು ಸಿಡಿ ಆಡುವುದರ ಮೂಲಕ ಹರಕೆ ತೀರಿಸಿದರು. ಭಕ್ತರು ಹಾಗೂ ರೈತರು ಪಾನಕ ಬಂಡಿಗಳನ್ನ ಟ್ರ್ಯಾಕ್ಟರ್ ಹಾಗೂ ಎತ್ತಿನ ಬಂಡಿಗಳಲ್ಲಿ ತಂದು ಅಮ್ಮನವರಿಗೆ ಪೂಜೆ ಸಲ್ಲಿಸಿ ಭಕ್ತರಿಗೆ ಪಾನಕ ವಿತರಿಸಿದರು. ರೈತರು ತಮ್ಮ ತಮ್ಮ ಎತ್ತುಗಳನ್ನ ಸಿಂಗರಿಸಿ ಸಿಡಿ ಕಂಬ ಹಾಗೂ ಅಮ್ಮನವರ ಪ್ರದಕ್ಷಿಣೆ ಮಾಡಿದ್ದು ಎಲ್ಲರ ಗಮನ ಸೆಳೆಯಿತು. ಶ್ರದ್ಧಾಭಕ್ತಿಯಿಂದ ಜಾತ್ರಾ ಮಹೋತ್ಸವ ನಡೆಯಿತು. ಸಾವಿರಾರು ಭಕ್ತರು ಅಮ್ಮನವರ ಸಿಡಿಯನ್ನ ನೋಡಿ ಭಕ್ತಿಪೂರ್ವಕವಾಗಿ ನಮಿಸಿದರು. ಚುನಾವಣೆ ನೀತಿ ಸಂಹಿತೆ ಇರುವ ಕಾರಣದಿಂದಾಗಿ ಪ್ರತಿ ವರ್ಷ ನಡೆಯುತ್ತಿದ್ದ ಕುಸ್ತಿ, ಇತರ ಮನೋರಂಜನಾ ಕಾರ್ಯಕ್ರಮಗಳನ್ನು ಆಡಳಿತ ಮಂಡಳಿ ನಿಲ್ಲಿಸಿದ್ದು, ಆದರೂ ಸಹ ಅಮ್ಮನವರ ಭಕ್ತರು ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವವನ್ನ ನೆರವೇರಿಸುವಲ್ಲಿ ಯಶಸ್ವಿಯಾಗಿದ್ದು ಅಮ್ಮನವರ ಕೃಪೆಗೆ ಪಾತ್ರರಾದರು. ಚುನಾವಣೆ ಇರುವ ಕಾರಣದಿಂದ ಅಜ್ಜಂಪುರ ಪೊಲೀಸರಿಂದ ತರೀಕೆರೆ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಬಂದೋಬಸ್ತ್ ಮಾಡಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮಾಡಿದ್ದು ಶ್ಲಾಘನೀಯವಾದುದು. Pradeep HE, NKS TV4 news, Tarikere.